ಚಿದಾನಂದ ಸರ್ ಅವರಿಗೆ ಸರ್ವರ ಪರವಾಗಿ ತುಂಬು ಮನದ ಸ್ವಾಗತವನ್ನು ಬಯಸ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಮಲೆನಾಡು ಗಿಡ್ಡ ಗೋತಳಿಗಳ ಸಂರಕ್ಷಣೆಗಾಗಿ ತನ್ನನ್ನು ಅರ್ಪಣಾ ಭಾವದಿಂದ ತೊಡಗಿಸಿಕೊಂಡು ಸೇವೆ ಸಲ್ಲಿಸುತ್ತಿರುವ ಮಲೆನಾಡು ಗಿಡ್ಡ ಸಂರಕ್ಷಣೆ ಹಾಗೂ ಸಂವರ್ಧನಾ ಅಭಿಯಾನದ ಅಧ್ಯಕ್ಷರಾದ ಶ್ರೀ ಸದಾಶಿವ ಭಟ್ ಮರಿಕೆ ಅವರಿಗೆ ಹೃದಯಪೂರ್ವಕ ಸ್ವಾಗತಗಳು ಸರ್. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಹಾಗೂ ಇಂದಿನ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸ ನಡೆಸಿಕೊಡಲಿರುವವರು Doctor K P Ramesh, National Dairy ಸಂಶೋಧನಾ ಸಂಸ್ಥೆ, ಬೆಂಗಳೂರು ಇಲ್ಲಿನ ಫಾರ್ಮರ್ ಹೆಡ್ ಆಗಮಿಸಿದ್ದಾರೆ. ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಳವಾದ ಅನುಭವ ಹೊಂದಿ ಅಪಾರ ಜ್ಞಾನವನ್ನು ಹೊಂದಿದವರು. ಸರ್, ತಮಗೆ ಹೃದಯಪೂರ್ವಕ ಸ್ವಾಗತ. ಅಂತೆಯೇ ಇಂದಿನ ಮಹತ್ವದ ಕಾರ್ಯಕ್ರಮ ಇಂದಿಲ್ಲಿ ಆಯೋಜನೆಗೊಳ್ಳುವಲ್ಲಿ ಬಹಳ ಮುತುವರ್ಜಿ ವಹಿಸಿಕೊಂಡು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸದಾ ಮುಂಚೂಣಿ ವಹಿಸಿಕೊಂಡಿರುವ ಸಮರ್ಥ ನಾಯಕರಾಗಿರುವ Academy of Liberal Education Register Sullia ಇದರ ಪ್ರಧಾನ ಕಾರ್ಯದರ್ಶಿಗಳಾದ ಆರ್ಕಿಟೆಕ್ಟ್ ಶ್ರೀ ಅಕ್ಷಯ್ ಕೆಸಿ ಅವರಿಗೆ ಮನದಾಳದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಮೊದಲಾದ ರಂಗಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ
ಶಾಂತಾ ಭಟ್ ಅವರು ಕೆವಿಜಿ ಉತ್ಪನ್ನಗಳನ್ನು ನೀಡಿ ಉತ್ಪನ್ನವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿ ಮೇಡಮ್. ಇಂದಿನ ಕಾರ್ಯಕ್ರಮ
ಹೃದಯಪೂರ್ವಕ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ವೆಬ್ಸೈಟ್ ಅನಾವರಣ ರೂಪುಗೊಳಿಸುವ ಕಾರ್ಯದಲ್ಲಿ ಕೈ ಜೋಡಿಸಿದ ಎಲ್ಲ ತಂತ್ರಜ್ಞರಿಗೂ ಆತ್ಮೀಯವಾದ ಸ್ವಾಗತ ಹಾಗೂ ಈ ಕಾರ್ಯಕ್ರಮ ಆಗಮಿಸಿದ ಸರ್ವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಧನ್ಯವಾದ.
ವಂದನೆಗಳು ಮೇಡಮ್. ಕೈ ಜೋಡಿಸಬೇಕಾಗಿ ವಿನಂತಿ.
असतो मा सद्गमय, तमसो मा ज्योतिर्गमय, मृत्योर्मा।